ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಪಕ್ಷದ ನಾಯಕರು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದೇವೆ, ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾತಕ್ಕೋಸ್ಕರ ಹೋರಾಟ? ಭಾರತೀಯ ಜನತಾ ಪಾರ್ಟಿ ಹೋರಾಟ ಅಧಿಕಾರಕ್ಕೋಸ್ಕರ ಅಲ್ಲ. ಯಾವುದೊಂದು ಅಧಿಕಾರವನ್ನ ಗಳಿಸಬೇಕು, ವಿಧಾನಸೌಧದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ನೆಪ ಹಿಡ್ಕೊಂಡು ನಾವು ಹೋರಾಟವನ್ನ ಮಾಡ್ತಾ ಇಲ್ಲ. ಏನು ರಾಜ್ಯದ ದುಷ್ಟ congress ಸರ್ಕಾರದ ಕುಮ್ಮಕ್ಕನಿಂದ, ಈ ರಾಜ್ಯದ ದುಷ್ಟ ಮುಖ್ಯಮಂತ್ರಿಗಳ ಒಂದು ಕುಮ್ಮಕ್ಕಿನಿಂದ, ಈ ರಾಜ್ಯದ ವಕ್ಫ್ ಬೋರ್ಡ್ ಮುಖೇನ ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತನ ಜಮೀನನ್ನ ಕಿತ್ಕೊಳ್ತಕ್ಕಂಥ ಒಂದು ಹುನ್ನಾರ ಏನ್ ನಡೀತಾ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳು, ಮಠಮಾನ್ಯಗಳ ಜಮೀನನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಇತ್ತು congress ಸರ್ಕಾರದ ಕುಮ್ಮಕ್ಕಿನಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ರಾಜ್ಯದಲ್ಲಿ ರೈತರು ಭಯಭೀತರಾಗಿ ಬೀದಿಗೆ ಇಳಿದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು, ಬಡವರ ಒಂದು ಕಣ್ಮಣಿಗಳಾಗಿ ರೈತರ ಪರವಾಗಿ ಸದಾ ಧ್ವನಿಯನ್ನು ಎತ್ತಿದಂತ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಅಪೇಕ್ಷೆಯಂತೆ ಏನು ದುಷ್ಟ congress ಸರ್ಕಾರದಿಂದ ರೈತರು ಕಣ್ಣೀರಾಗ್ತಾ ಇದ್ದಾರೆ, ಈ ರೈತರ ಪರವಾಗಿ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಮ್ಮ ಪಕ್ಷದ ಮುಖಂಡರು ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಅಧಿಕಾರ ಅಧಿಕಾರಕ್ಕೋಸ್ಕರ ಹೋರಾಟ ಅಲ್ಲ. ನಿನ್ನೆ ದಿನ ಬೀದರ್ನಲ್ಲಿ ನಾವು ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟವನ್ನು ಮಾಡಿದ್ವಿ. ಹತ್ತು ಸಾವಿರಕ್ಕೂ ಹೆಚ್ಚು ರೈತರ ಹೋರಾಟದಲ್ಲಿ ಭಾಗವಹಿಸಿದ್ರು. ನಿನ್ನೆ ಸಂಜೆ ಗುಲ್ಬರ್ಗಾದಲ್ಲೂ ಸಹ ಏಳೆಂಟು ಸಾವಿರ ರೈತರು ಈ ಒಂದು ಬೃಹತ್ ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರು. ಎಲ್ಲರ ಕೂಗು ಒಂದನೇ, vijayendra ಅವರೇ, ದಯವಿಟ್ಟು ದುಷ್ಟ congress ಸರ್ಕಾರದಿಂದ ನಮ್ಮನ್ನ ಕಾಪಾಡಿ. ಇವತ್ತು ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ಜಮೀನುಗಳನ್ನ ಉಳುಮೆ ಮಾಡ್ಕೊಂಡು ಬಂದಿದ್ದೇವೆ. ಆ ಜಮೀನುಗಳನ್ನ ಇವತ್ತು ನಮ್ಮ ಪಹಣಿಯಲ್ಲಿ ನಮ್ಮ ಪಹಣಿಯಲ್ಲಿ ತಿದ್ದುಪಡಿ ಮಾಡಿ ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರ ಗೆಜೆಟ್ ನೋಟಿಫಿ ಗೆಜೆಟ್ ನೋಟಿಫಿಕೇಶನ್ ಅನ್ನು ನೆಪ ಮಾಡಿಕೊಂಡು ನಮ್ಮ ರೈತ ಏನಿತ್ತು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ರು, ತೊಗರಿ ಬೆಳ್ಕೊಂಡು ಬರ್ತಾ ಇದ್ರು. ನಮ್ಮ ಜಮೀನುಗಳು ನಮ್ಮ ಪಹಣಿಲಿ ಏನಾಗಿದೆ ಇವತ್ತು ವಕ್ಫ್ ಪ್ರಾಪರ್ಟಿ ಅಂತೇಳಿ ಇವತ್ತು ನಮೂದು ಮಾಡ್ತಾ ಇದ್ದಾರೆ ಇವತ್ತು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ. ಇವತ್ತು ಯಾದಗಿರಿ ಜಿಲ್ಲೆನಲ್ಲಿ ಯಾದಗಿರಿ ಜಿಲ್ಲೆನಲ್ಲಿ ಇವತ್ತು ಕಾಡಂಗೇರಿನಲ್ಲಿ ಎಪ್ಪತ್ತೆರಡು ಎಕರೆ, ಅದೇ ರೀತಿ ವಿಭೂತಿ ಹಳ್ಳಿನಲ್ಲಿ ಐದು ಎಕರೆ, ಅದೇ ರೀತಿ ಗೋಗಿನಲ್ಲಿ ಇವತ್ತು ಹದಿನೈದು ಎಕರೆಗೂ ಹೆಚ್ಚು, ಅದೇ ರೀತಿ ಕೊಂಗೊಂಡಿನಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಎಕರೆ ಇವತ್ತು ಜಮೀನನ್ನ ಇವತ್ತು ರೈತರ ಜಮೀ ಉಳುಮೆ ಮಾಡ್ತಾ ಇದ್ದಾರೆ. ಅದು ಒಕ್ಕು ಒಕ್ಕ ಆಸ್ತಿ ಅಂತ ಹೇಳಿ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ. ನಾನಿವತ್ತು ಈ ವೇದಿಕೆ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನ ಇವತ್ತು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಮುಖ್ಯಮಂತ್ರಿ siddaramaiah ನವರೇ, ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಈ ರಾಜ್ಯದ ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಈ ದೇಶಕ್ಕೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ, ಈ ದೇಶಕ್ಕೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಈ ದೇಶದ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು ಅಂತ ರೈತನ ತಂಟೆಗೆ ಇವತ್ತು siddaramaiah ನವರು ಏನ್ ಬರ್ತಾ ಇದ್ದೀರಿ? ನಿಮ್ಮ ಕುಮ್ಮಕ್ಕಿನಿಂದ ಇವತ್ತು ವಕ್ಫ್ ಬೋರ್ಡ್ ಮುಖೇನ ರೈತರ ಜಮೀನನ್ನ ಕಿತ್ಕೊಳ್ತಕ್ಕಂಥ ಕೆಲಸ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಆ ರೈತನ ರೈತನ ಕಣ್ಣಲ್ಲಿ ನೀರು ಬಂದ್ರೆ ಅದರ ಶಾಪ ನಿಮಗೆ ತಟ್ಟೆ ತಟ್ಟದೆ, ಅದ್ರ ಶಾಪ ನಿಮಗೆ ತಟ್ಟೆ ತಟ್ಟುತ್ತದೆ.